Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿರುವ ಶ್ರೀ ದುರಂಡೇಶ್ವರ ವಿದ್ಯಾಸಂವರ್ಧಕ ಸಂಘದ ವತಿಯಿಂದ ಚಿಕ್ಕೋಡಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದಂಥ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಇವರಿಗೆ ಅಭಿನಂದನಾ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಘನ ಅಧ್ಯಕ್ಷತೆಯು ಮಾಜಿ ಸಚಿವರು ಹಾಗೂ SDVS ಸಂಘದ ಗೌರವಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ AB Patil ಇವರು ವಹಿಸಿ ಪ್ರಿಯಾಂಕಾ ಜಾರಕಿಹೊಳಿ ಇವರಿಗೆ ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ದುರಂಡೇಶ್ವರ ವಿದ್ಯಾಸಂವರ್ಧಕ ಸಂಘದ ನಿರ್ದೇಶಕರು ಹಾಗೂ ಅಂಗ ಸಂಸ್ಥೆಯ ಎಲ್ಲ ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯರು, ಉಪನ್ಯಾಸಕರು, ಶಿಕ್ಷಕ ಶಿಕ್ಷಕಿ ವೃಂದದವರು, ಪಾಲಕರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ಅಭಿಮಾನಿಗಳು ಈ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿ, ಈ ಭಾಗದ ಅಭಿವೃದ್ಧಿಗೆ ನಾನು ಬದ್ಧ ಇದ್ದೇನೆ ಎಂದು ಅವರು ತಮ್ಮ ಭಾಷಣದಲ್ಲಿ ಹೇಳಿದರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ಸ್ವಾಗತ ಗೀತೆ ಹಾಡಿ ಸ್ವಾಗತಿಸಿದರು. ಝಾಂಜ್ ಪಥಕ ಮೂಲಕ ಅವರಿಗೆ ಸ್ವಾಗತ ಕೂಡ ನೀಡಲಾಯಿತು. TEJ PRABHU NEWS, Sankeshwar.
ನಂದನ ದುರಿತ ನಿವಾರಣ ಪಾಶಾಂಕುಶಧರ ಮೂಷಿಕ ವಾಹನ ಗಿರಿಜಾನಂದನ ದುರಿತ ನಿವಾರಣ ಮೋದಕ.
ಅಂತ ಶ್ರೀ ದುರ್ದುಂಡೇಶ್ವರನ್ನು ಮನದಲ್ಲಿ ನೆನೆದು ಇವತ್ತಿನ ಈ ಸುಂದರ ಸತ್ಕಾರ ಸಮಾರಂಭ ಕಾರ್ಯಕ್ರಮದ ಜನ ಅಧ್ಯಕ್ಷತೆಯನ್ನು ವಹಿಸಿದಂಥ ನಮ್ಮೆಲ್ಲರಿಗೂ ಹಿರಿಯರು, ಮಾರ್ಗದರ್ಶಕರು ಹಾಗೂ ಮಾಜಿ ಸಚಿವರಾದ ಸನ್ಮಾನ್ ಶ್ರೀ ಎ ಬಿ ಪಾಟೀಲ್ ಸಾಹೇಬರನ್ನು ಮೊಟ್ಟ ಮೊದಲಿಗೆ ಇವತ್ತಿನ ನಮ್ಮ ಸಂಸ್ಥೆಯ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ.
ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ನಮ್ಮ ಹೊಸ ಜನಪ್ರಿಯ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಸ್ವಾಗತಿಸುತ್ತಾ ಬಂದು ಅವರ ಪರಿಚಯ ಏನು ಹೇಳಬೇಕಾಗಿಲ್ಲ. ಎಲ್ಲರಿಗೂ ಚಿರಪರಿಚಿತ ಅಂತ ಒಂದು ಕುಟುಂಬದಲ್ಲಿ ಜನಿಸಿದಂಥ, ಜಾರಕಿಹೊಳಿ ಕುಟುಂಬದಲ್ಲಿ ಜನಿಸಿದಂಥ ಅವರು MBA ಪದವೀಧರರು, ಉತ್ತಮ ಒಬ್ಬ ಸಮಾಜ ಸೇವಕರು ಹಾಗೂ ಎಲ್ಲರನ್ನು ಹಚ್ಕೊಂಡು ಬರ್ತಿರುವಂಥ ಒಬ್ಬ ಒಳ್ಳೆಯ ವ್ಯಕ್ತಿ. ಯುವಕರು, ಅವರ ದೂರದೃಷ್ಟಿ ಈ ಕ್ಷೇತ್ರದಲ್ಲಿ, ಚಿಕ್ಕೋಡಿ ಕ್ಷೇತ್ರದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕನ್ನುವಂಥ ಒಂದು ಕನಸನ್ನು ಹೊತ್ಕೊಂಡ ನಡೆದಂಥವರು. ಅವರು ಇವತ್ತು ನಮ್ಮೆಲ್ಲರ ಮಧ್ಯೆ ಆಗಮಿಸಿ ಈ ಸತ್ಕಾರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಎಲ್ಲ ನಮ್ಮ ಸಂಸ್ಥೆ ದುರ್ದುಂಡೇಶ್ವರ ವಿದ್ಯಾಸಂಸ್ಥೆ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಮತ್ತು ಎಲ್ಲ ಅಭಿಮಾನಿಗಳ ಪರವಾಗಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ.
ಗೌರಿ ಕುಮಾರ ಲೀಲಾ ಮಹಿಮನೆ ಮಂಗಳದಾಯಕ ಅಂಬೋಧರ ವಿಘ್ನ ವಿದೂರ ಅಭಿನವ ಜನಾರ್ದನ ವಿಠಲ ಉದಾರ್ಧನ ವಿಠಲ ಉದಾರ ಅಭಯ ಹಸ್ತಧೀರ ದಯಾದಕ ಪ್ರಿಯನ ಗಜಾನನ ಮೋದಕ ಮೋದಕ ಪ್ರಿಯನ ಗಜಾನನ.
ಅತ್ಯಂತ ಸುಂದರವಾಗಿ ಇವತ್ತು ಸಂಸದೆಯಾಗಿ ಲೋಕಸಭಾ ಕ್ಷೇತ್ರವನ್ನು ಪ್ರವೇಶ ಮಾಡಿದ್ದಾರೆ. ಸಂಘದ ಸಮಸ್ತ ಕುಟುಂಬದ ವತಿಯಿಂದ ಸತ್ಕಾರ ನೆರವೇರ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಸಲ್ಲಿಸಬೇಕಂತ ಹೇಳಿ ನಾನು ಎಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೇನೆ.
ಸೃಷ್ಟಿಸಿದ ಮೇಡಮ್ ಅವರನ್ನ ಎಲ್ಲರೂ ಜೋರ ಚಪ್ಪಾಳೆ ಮುಖಾಂತರವಾಗಿ ಅಭಿನಂದನೆಯನ್ನು ಕೋರೋಣ.
ಒಬ್ಬ ಸಹೋದರಿಯಾಗಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಹುಕ್ಕೇರಿಯಲ್ಲೂ ಕೂಡ ಸಾಕಷ್ಟು ನಾವು ನೋಡಿದ್ವಿ. ಅದರ ಪರಿಣಾಮವಾಗಿ ನಮಗೆ ಜೂನ್ 4ರಂದು ಟೋಟಲ್ ಆಗಿ 90,000 ಲೀಡನ್ನು ಇಡೀ ಕ್ಷೇತ್ರದಿಂದ ಜನರು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ. ಅದಕ್ಕೆಲ್ಲ ಕಾರಣ ಏನಂದ್ರೆ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು. ಈ ಎಲ್ಲ ಕ್ರೆಡಿಟ್ಸ್ ನಾನು ಅವರಿಗೆ ಸಲ್ಲಿಸ್ತೀನಿ. ಯಾಕೆಂದ್ರೆ 8 ವಿಧಾನಸಭಾ ಕ್ಷೇತ್ರ ಇರೋದ್ರಿಂದ ನನಗೆ ಎಲ್ಲ ಗ್ರಾಮಗಳಿಗೆ ವಿಸಿಟ್ ಮಾಡಲಿಕ್ಕೆ ಆಗಲಿಲ್ಲ. ನನ್ನ ಪರವಾಗಿ ಅವರೆಲ್ಲ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿ ನನ್ನ ಪರವಾಗಿ ಕ್ಯಾಂಪೇನ್ ಪತ್ರಗಳನ್ನು ಮತ್ತೆ ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚಿದ್ರು. ಸೊ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೇನೆ ಹಿರಿಯರಾದ AB Patil sir ಅವರು ಕೂಡ ತುಂಬ ಹೃದಯದಿಂದ ಧನ್ಯವಾದಗಳು. ಇವತ್ತು ನನಗೆ ಸನ್ಮಾನ ಮಾಡಿ ಶುಭ ಹಾರೈಸಿದ್ದಾರೆ. ಇನ್ನೂ ಕೂಡ ಇಡೀ ಕ್ಷೇತ್ರದ ಅಭಿವೃದ್ಧಿಗಾಗಿ ನಾನು ಖಂಡಿತವಾಗಿ ಒಳ್ಳೆ ಒಳ್ಳೆ ಯೋಜನೆಗಳನ್ನು ತಂದು ಇಡೀ ಕ್ಷೇತ್ರವನ್ನು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀನಿ. ಎಲ್ಲ ಹಿರಿಯರ ಆಶೀರ್ವಾದ, ಎಲ್ಲ ಮುಖಂಡರು, ಎಲ್ಲ MLAಗಳು, ಎಲ್ಲ KPCC coordinators ಅವ್ರದ್ದು ಕೂಡ ಶ್ರಮವಿದೆ. ಹಾಗೆ ತಂದೆಯವರು ಹಾಗೂ ಸಹೋದರ ರಾಹುಲ್ ಕೂಡ ಸಾಕಷ್ಟು ಅವರು ಕೂಡ ಒಂದು ಮಹತ್ವದ ಯೋಗದಾನ ಇದೆ. ಇನ್ನೂ ತಮ್ದೇನಾದರೂ ಅನಿಸಿಕೆ ಇದ್ರೆ, ಒಪಿನಿಯನ್ಗಳಿದ್ರೆ ತಾವು ನಮ್ಮ ಜೊತೆ ಹಂಚ್ಕೊಳ್ಳಿ. ಇಡೀ ಕ್ಷೇತ್ರವನ್ನು ಹೇಗೆ ಅಭಿವೃದ್ಧಿ ಮಾಡಬೇಕು ಅಂತ ತಾವು ಕೂಡ, ನಾನು ಒಬ್ಬ ಯುವ
ದಯಮಾಡಿ ಎಲ್ಲರೂ ಆಸೀನ ಬೇಕಂತ ಹೇಳಿ
ಮಹಿಳೆಯಾಗಿ, so I am open to the suggestions and opinions. ನೀವು ಕೂಡ ನನ್ನ ಜೊತೆ ಹಂಚ್ಕೊಳ್ಳಿ. ಯಾಕಂದ್ರೆ ನಾವು ಯಂಗ್ ಇರೋದ್ರಿಂದ, so we are more open to the new ideas and new thoughts. So ಪಾರ್ಲಿಮೆಂಟಲ್ಲೂ ಕೂಡ ಸಾಕಷ್ಟು ಕೆಲವೊಂದು ಫೈಲ್ಸ್ಗಳು ನಮ್ಮ ಕ್ಷೇತ್ರದಿಂದ ಬಹಳ ಪೆಂಡಿಂಗ್ ಇದೆ. ಬೇರೆ ಲೋಕಲ್ ಇಶ್ಯೂಸ್ಗಳಿದೆ.
ಜಾರಕಿಹೊಳಿ ಎಚ್ ಸಂವಿಧಾನ ಸಂಕಲನ ಸುನಿಲ್ ಸಂಧಿ.
ಸಾಕಷ್ಟು ಪೆಂಡಿಂಗ್ ಕೆಲಸಗಳನ್ನು ನಾನು ಪೂರೈಸ್ತೀನಿ. ಸೊ ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಎಲ್ಲರೂ ಸೇರಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡೋಣ. ತಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಕಾರಣ ಇದು ನಮಗೆ ಹೆಚ್ಚಿನ ಅನುಕೂಲ ಕೂಡ ಇವತ್ತಾಗಿದೆ. ಇವತ್ತು ಪ್ರಿಯಾಂಕಾ ಇನ್ನು ಸಣ್ಣ ಹುಡುಗಿ ಆದರೂ ಕೂಡ ಇವತ್ತು ಸಮಾಜದಲ್ಲಿ ಕೆಲಸ ಮಾಡಿದಂತ ಒಂದು ಅನುಭವ ಇದೆ. ಸತೀಶ್ ಅವರು ಮಾಡ್ತಾರೆ, ನಾವು ಕೂಡ ಅವರಿಗೆ ಹೇಳ್ತೀವಿ. ಎಲ್ಲರೂ ಕೂಡಿ ಈ ಭಾಗದಿಂದ ಏನೇನು ಕೆಲಸಗಳನ್ನು ಕೂಡ ನಾವು ಅವ್ರಿಗೆ ಹೇಳಿ ಮಾಡಿಸ್ಕೊಳ್ಳೋಣ. ಮುಂದೆ ಕೂಡ ಇವತ್ತು ನಾವೆಲ್ಲರೂ ಪಕ್ಷಕ್ಕಾಗಿ ದುಡ್ತೀವಿ. ನೀವು ಕೂಡ ಅದೇ ರೀತಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಯಾವ ರೀತಿ ನಾವು ಕೇಂದ್ರ ಸರ್ಕಾರದ ಸವಲತ್ತುಗಳು, ರಾಜ್ಯ ಸರ್ಕಾರದ ನಾವು ಸತೀಶ್ ಅವರು ಮಂತ್ರಿ ಅದಾರ, ನಮಗೆ ಮಾಡೇ ಮಾಡ್ತಾರ, ನಾವು ಮಾಡಿಸ್ಕೊಂತೀವಿ. ಆದ್ರೆ ಲೋಕಸಭಾ ಕ್ಷೇತ್ರದ ಸದಸ್ಯ ಆಗೋದ್ರಿಂದ ಕೇಂದ್ರ ಸರ್ಕಾರದಿಂದ ಬರುವಂತಹ ಅನುದಾನಗಳನ್ನ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ತಾಲೂಕಿಗೆ ತಂದು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿವೃದ್ಧಿ ಮಾಡಬೇಕಂತ ವಿನಂತಿ ಮಾಡಿಕೊಂಡು ಇವತ್ತು ಒಳ್ಳೆಯದಾಗಿ ಶುಭ ಕೋರಿ ದುರ್ಗದೇಶ್ ಅವರಿಗೆ ಹೆಚ್ಚಿನ ಆಯುಷ್ಯ, ಆರೋಗ್ಯ, ಕೆಲಸ ಮಾಡುವಂತ ಒಂದು ಶಕ್ತಿ ಕೂಡಲೇ ಅಂತ ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ದಯವಿಟ್ಟು ಸತ್ಕಾರವನ್ನ ತಾವು ಪೂರೈಸಿಕೊಂಡು
ಶಾಂತತೆಯನ್ನ ಕಾಯ್ಕೊಂಡು ಕಾರ್ಯಕ್ರಮದ ಘನತೆಯನ್ನ ಕಾಪಾಡಬೇಕು ಅಂತ ವಿನಂತಿಸಿಕೊಳ್ಳುತ್ತಾರೆ.
ಇದೆ. ಅದೇ ರೀತಿ ಸೊಲ್ಲಾಪುರ ಗ್ರಾಮಸ್ಥರ
ಹಾ.
ಹಾಗೂ ಪಿಸಿ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರಿಂದ ಪೂರೈಸಿಕೊಂಡು.
ಎಸ್, ಮುಂದ್ ನೋಡ್ರಿ. ಹಾ.
ಕೇವಲ ವೇದಿಕೆಯ ಮೇಲೆ ಕೇವಲ ಆಯಾಪುರದಿಂದ ಬಂದಿರತಕ್ಕಂತಹ ಗ್ರಾಮಸ್ಥರ
ತುಂಬು ಹೃದಯದ ಧನ್ಯವಾದಗಳನ್ನ ಸಮರ್ಪಿಸುತ್ತೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥವರು ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು, ಅವರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನ ಸಮರ್ಪಿಸುತ್ತೇನೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.